Hi friends, welcome back to Tejugowda YouTube channel. ಇವತ್ತು ನಾವು ರವೆ ಉಂಡೆ ಮಾಡೋದು ಹೇಗೆ ಅಂತ ನೋಡೋಣ. ರವೆ ಉಂಡೆ ಮಾಡೋದು ತುಂಬ ಸುಲಭ. ಇದನ್ನು ರವೆ ಉಂಡೆ ಮಾಡೋದಕ್ಕೆ ತುಂಬ ಕಡಿಮೆ ಟೈಮ್ ಹಿಡಿಯುತ್ತೆ ಮತ್ತು ಇದನ್ನು ಮಾಡೋದಕ್ಕೆ ತುಂಬ ಕಡಿಮೆ ಪದಾರ್ಥಗಳು ಬೇಕಾಗುತ್ತೆ. ನಾವು ನೋಡೋಣ ರವೆ ಉಂಡೆ ಮಾಡೋದಕ್ಕೆ ಯಾವ್ಯಾವ ಪದಾರ್ಥಗಳು ಬೇಕಾಗುತ್ತೆ ಅಂತ. ಒಂದು ಕಪ್ ಚಿರೋಟಿ ರವೆ. ಚಿರೋಟಿ ರವೆಯಿಂದ ರವೆ ಉಂಡೆ ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ನೀವು ಮಾಮೂಲಿ ರವೆಗಿಂತ ಚಿರೋಟಿ ರವೆ ಮಾಡಿ ನೋಡಿ, ರವೆ ಉಂಡೆ ತುಂಬ ಚೆನ್ನಾಗಾಗುತ್ತೆ. ಅದಾದಮೇಲೆ ಒಂದು ಕಪ್ ಸಕ್ಕರೆ, ಅದಾದಮೇಲೆ ಒಂದು ನಾಲ್ಕು ಏಲಕ್ಕಿ ಬೇಕು. ಆಮೇಲೆ ಒಂದು ಕಪ್ ಹಾಲು, ಆಮೇಲೆ ಒಂದು ಸ್ವಲ್ಪ ತುಪ್ಪ. ತುಪ್ಪ ಬಳಸಿದ್ರೆ ಬಳಸ್ಬೋದು, ಇಲ್ಲ ಅಂದರೂ ಇಲ್ಲ, ಎಣ್ಣೆಲೂ ಬೇಕಾದರೂ ನೀವು ಯೂಸ್ ಮಾಡ್ಬೋದು. ಒಂದು ಕಪ್ ಕಾಯಿ ತುರಿ ಬೇಕಾಗುತ್ತೆ. ಅದಾದಮೇಲೆ ಒಂದು ಕಪ್ ದ್ರಾಕ್ಷಿ, ಒಂದು ಕಪ್ ಗೋಡಂಬಿ. ನೋಡಿ ಇಷ್ಟೇ ಫ್ರೆಂಡ್ಸ್, ಬರೀ ಕಡಿಮೆ ಪದಾರ್ಥದಲ್ಲಿ ನಾವು ರವೆ ಉಂಡೆನ ಮಾಡ್ಬೋದು. ಈಗ ರವೆ ಉಂಡೆ ಮಾಡೋದು ಹೇಗೆ ಅಂತ ನೋಡೋಣ. ನಾವು ಒಂದು ಬೌಲ್ಗೆ ಸ್ವಲ್ಪ ರವೆ ಹಾಕ್ಕೋಬೇಕು. ಆ ರವೆ ಹಾಕ್ಕೊಂಡು ರವೆನ ತುಂಬ ಚೆನ್ನಾಗಿ ಹುರ್ಕೋಬೇಕು ಫ್ರೆಂಡ್ಸ್. ಆ ರವೆ ಫುಲ್ಲು ಬ್ರೌನ್ ಅಂದರೆ ಸ್ವಲ್ಪ ರೆಡ್ ರೆಡ್ ಆಗೋ ತನಕ ನೀವು ಚೆನ್ನಾಗಿ ರವೆನ ಫ್ರೈ ಮಾಡ್ಕೋಬೇಕು. ಎಲ್ಲೂ ನೀವು ಕೈ ಬಿಡಬಾರ್ದು, ಕೈ ಬಿಟ್ಟರೆ ತುಂಬ ತಳ ಹಿಡಿದ್ಬಿಡುತ್ತೆ ಅದು. ಸೊ ಅದಕ್ಕೆ ಅದನ್ನು ಫುಲ್ ನೀವು ತಿರುಗಿಸ್ತಾನೇ ಇರಬೇಕು. ಅದು ಫುಲ್ ಬ್ರೌನ್ ಕಲರ್ ಬಂದಮೇಲೆ ಅದನ್ನು ಒಂದು ತಟ್ಟೆಗೆ ಎತ್ತಿಕ್ಕೋಬೇಕು. ನೆಕ್ಸ್ಟ್ ನಾವೇನು ಮಾಡಬೇಕಂದ್ರೆ ಸಕ್ಕರೆ ರುಬ್ಕೋಬೇಕು ಫ್ರೆಂಡ್ಸ್. ಸ್ವಲ್ಪ ಜನ ಸಕ್ಕರೆನ ಹಾಗೆ ಹಾಕ್ಕೊತಾರೆ, ಬಟ್ ಹಾಗೆ ಹಾಕ್ಕೊಳ್ಳೋದಕ್ಕಿಂತ ನಾವು ಸಕ್ಕರೆನ ಸ್ವಲ್ಪ ಪುಡಿ ಮಾಡಿಕೊಂಡು ಥರ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ತಿನ್ನಬೇಕಾದ್ರೆ ಅದ್ರ ಫ್ಲೇವರ್ ನಮಗೆ ಗೊತ್ತಾಗ್ತಿರುತ್ತೆ ಸಕ್ಕರೆದು. ಬಟ್ ಆ ಸಕ್ಕರೆ ಹಾಗೆ ಹಾಕ್ಕೊಂಡ್ರೆ ಅದು ಚೆನ್ನಾಗಿರಲ್ಲ ಫ್ರೆಂಡ್ಸ್. ನೆಕ್ಸ್ಟು ನಾವು ಒಂದು ಬೌಲ್ಗೆ ತುಪ್ಪ ಹಾಕ್ಕೋಬೇಕು. ತುಪ್ಪ ಕಾದಿದ ತಕ್ಷಣವೇ ಅದಕ್ಕೆ ದ್ರಾಕ್ಷಿ ಹಾಕ್ಕೋಬೇಕು, ಆಮೇಲೆ ಗೋಡಂಬಿ ಹಾಕ್ಕೋಬೇಕು. ದ್ರಾಕ್ಷಿ ಗೋಡಂಬನ ಸ್ವಲ್ಪ ಫ್ರೈ ಮಾಡಬೇಕು ಫ್ರೆಂಡ್ಸ್. ಅದು ಅಷ್ಟೇ, ತುಂಬ ಜಾಸ್ತಿ ಫ್ರೈ ಮಾಡ್ಕೋಬಾರ್ದು, ತುಂಬ ಕಡಿಮೆನೂ ಫ್ರೈ ಮಾಡಬಾರ್ದು. ಮೀಡಿಯಮ್ ಇದರಲ್ಲಿ ಅದು ಸ್ವಲ್ಪ ಬ್ರೌನ್ ಕಲರ್ ಆಗೋ ತನಕ ತಳ ಹಿಡಿದೇ ಇರೋ ಥರ ಅದು ನೀಟಾಗಿ ಫ್ರೈ ಮಾಡ್ಕೋಬೇಕು. ರವೆ ಉಂಡೆ ಮಾಡಬೇಕಾದ್ರೆ ಏನಂದರೆ ನಾವೆಲ್ಲೂ ಕೈ ಬಿಡಬಾರ್ದು ಫ್ರೆಂಡ್ಸ್, ಅಷ್ಟೇ. ನೆಕ್ಸ್ಟ್ ಅದಕ್ಕೆ ಒಂದು ಕಪ್ ಕಾಯಿ ತುರಿ ಹಾಕ್ಕೊತಾ ಇದ್ದೀವಿ. ಕಾಯಿ ತುರಿನೂ ಅಷ್ಟೇ ತುಂಬ ಬೇಗ ತಳ ಹಿಡಿಯುತ್ತೆ. ಅದು ತಳ ಹಿಡಿದೇ ಇರೋ ಹಾಗೆ ನಾವು ಅದನ್ನು ಚೆನ್ನಾಗಿ ಕೈಯಲ್ಲಿಂದ ಬೀಸ್ಕೊತಾನೇ ಇರಬೇಕು. ಇಲ್ಲ ತಳ ಹಿಡಿದ್ಬಿಟ್ರೆ ರವೆ ರವೆ ಉಂಡೆ ಚೆನ್ನಾಗಿ ಬರೋದಿಲ್ಲ. ನೆಕ್ಸ್ಟ್ ಅದಕ್ಕೆ ನಾವು ಪುಡಿ ಮಾಡಿ ಇಟ್ಕೊಂಡಿರೋ ಸಕ್ಕರೆ ಮತ್ತು ಹುರಿದು ಇಟ್ಕೊಂಡಿರೋ ರವೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದೂ ಅಷ್ಟೇ ತಳ ಹಿಡಿದೇ ಇರೋ ರೀತಿ ನಾವು ಕೈಯಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕು. ಅದು ಫುಲ್ಲು ಅದ್ರದ್ದೆಲ್ಲ ಅಂಟೋ ಥರ ಈ ಸಕ್ಕರೆ, ಈ ರವೆ, ಈ ಕಾಯಿ ತುರಿ, ಈ ದ್ರಾಕ್ಷಿ ಗೋಡಂಬಿ ಎಲ್ಲ ಮಿಕ್ಸ್ ಆಗೋ ಥರ, ಎಲ್ಲ ಒಂದಕ್ಕೊಂದು ಅಂಟೋ ಥರ ನಾವು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಒಂದು ಹತ್ತು ನಿಮಿಷ ಅದು ನೀಟಾಗಿ ಕೈ ಬಿಡದೇ ಇರೋ ಥರ ಚೆನ್ನಾಗಿ ಕೈಯಲ್ಲಿ ಫ್ರೈ ಮಾಡಿಕೊಂಡ್ರೆ ಅವಾಗ ಅದು ಅಂಟ್ತಾ ಇರುತ್ತೆ ಒಂದಕ್ಕೊಂದು. ಅಂಟಿದ್ರೆ ನಾವು ಉಂಡೆ ಮಾಡೋದಕ್ಕೆ ನಮಗೆ ಸರಿ ಹೋಗುತ್ತೆ. ಅದಕ್ಕೋಸ್ಕರ ನಾವು ಅದನ್ನು ಕೈ ಬಿಡದೇ ಇರೋ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಅದಕ್ಕೆ ನಾವು ಒಂದು ಕಪ್ ಹಾಲು ಹಾಲು ಹಾಕ್ಕೋಬೇಕು. ಹಾಲು ಹಾಕಿದ್ರೆ ಅದು ಅಂಟೋದು. ಯಾರೂ ರವೆ ಉಂಡೆಗೆ ನೀರು ಹಾಕ್ಕೋಬಾರ್ದು ಫ್ರೆಂಡ್ಸ್, ಅದನ್ನು ಹಾಲು ಹಾಕ್ಕೋಬೇಕು. ನಿಮಗೆ ಸ್ವೀಟ್ ಜಾಸ್ತಿ ಬೇಕಂದರೆ ಇನ್ನೂ ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಹಾಕ್ಕೊಂಡ್ರು ಇನ್ನೂ ತುಂಬ ಚೆನ್ನಾಗಿರುತ್ತೆ.
ಆಮೇಲೆ ಅದು ಅಷ್ಟೇ, ಹಾಲು ಹಾಕಿರ್ತೀವಿ ಅಲ್ವಾ, ತಳ ಹಿಡಿದು ಬಿಡುತ್ತೆ. ಸೊ ಅದಕ್ಕೆ ತಳ ಹಿಡಿದಿರೋದು ರೀತಿ ಚೆನ್ನಾಗೆಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಒಂದು ನಾಲ್ಕು ನಿಮಿಷ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅದು ಒಂದಕ್ಕೊಂದು ಅಂಟಿರುತ್ತೆ, ನಾವು ಉಂಡೆ ಮಾಡೋಕ್ಕೆ ಸರಿ ಹೋಗುತ್ತೆ. ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ನಾವಿವಾಗ ಉಂಡೆ ಮಾಡ್ಕೊತಾ ಇದ್ದೀವಿ. ಅದು ನೀವು ಸ್ವಲ್ಪ ಬಿಸಿ ಇದ್ದಾಗೆ ಉಂಡೆ ಮಾಡ್ಕೋಬೇಕು. ಆರೋದ್ಮೇಲೆ ಅದು ಒಂದಕ್ಕೊಂದು ಅಂಟೋದಿಲ್ಲ, ತುಂಬ ಬಿಸಿ ಇರುತ್ತೆ ಫ್ರೆಂಡ್ಸ್. ನೀವು ನೋಡಿಕೊಂಡು ಉಂಡೆ ಮಾಡಿ. ಇಲ್ಲಾಂದರೆ ನಮಗೊಂದು ಟಿಪ್ಸ್ ಹೇಳ್ತೀನಿ, ಕೈಯಲ್ಲಿ ಉಂಡೆ ಮಾಡಿದ್ರೆ ಕೈಯೆಲ್ಲ ಸುಡ್ತಾ ಇರುತ್ತಲ್ವ, ಅದಕ್ಕೆ ನೀವು ಒಂದು ಪೇ ಕೈಗೆ ಪೇಪರ್ ಹಾಕ್ಕೊಂಡು ಉಂಡೆ ಮಾಡಿದ್ರೆ ಆವಾಗ ನಿಮ್ಗೆ ಬಿಸಿ ಅಷ್ಟು ತಾಕಲ್ಲ. ಸೊ ಆವಾಗ ನೀವು ಉಂಡೆ ತುಂಬ ಚೆನ್ನಾಗಿ ಬರುತ್ತೆ, ನಿಮಗೆ ಬಿಸಿನೂ ಅನ್ನಿಸ್ತಾ ಇರಲ್ಲ. ನೋಡಿ ಫ್ರೆಂಡ್ಸ್, ಈ ಥರ ನೀವು ಉಂಡೆ ಮಾಡಿಕೊಂಡ್ರೆ ನಿಮ್ಮ ಕೈಯೂ ಅಷ್ಟು ಬಿಸಿ ಆಗಲ್ಲ. ಕೈ ಸುಡ್ತಿರುತ್ತೆ, ಬಟ್ ಕೈಯಲ್ಲಿ ಮಾಡಿದಷ್ಟು ಸುಡ್ತಿರಲ್ಲ ಫ್ರೆಂಡ್ಸ್. ನೀವು ಮಾಡಿ ನೋಡಿ ಫ್ರೆಂಡ್ಸ್. ಇವಾಗ ನಾನು ಮಾಡಿದ್ದು ಎಷ್ಟು, ನಾವೆಲ್ಲ ಒಂದೊಂದೇ ಕಪ್ ಯೂಸ್ ಮಾಡಿದ್ದು, ಬಟ್ ಇಷ್ಟೊಂದು ರವೆ ಉಂಡೆ ಆಗಿದೆ. Thank you.